ರೈಲಿನಿಂದ ಇಳಿದು ವಾಹನ ಹತ್ತುವಾಗ ದಾಳಿ ಮಾಡಿ ಜಪ್ತಿ ಮಾಡಲಾಗಿದೆ. ಎರಡು ಕೋಟಿ ಹಣ ಯಾವ ಉದ್ದೇಶಕ್ಕೆ ಹಣ ಸಾಗಣೆ ಮಾಡಲಾಗ್ತಾ ಇತ್ತು ಅನ್ನೋ ವಿಚಾರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಕಲಬುರಗಿ ಮಾಜಿ ಮೇಯರ್ಗೆ ಸೇರಿದ ಕಾರ್ನಲ್ಲಿ ಹಣ ಪತ್ತೆಯಾಗಿದೆ. ಇದು ಯಾವ ಕೆಲಸಕ್ಕೆ ಬಳಸ್ತಾ ಇದ್ರು ಅನ್ನೋದು ಗೊತ್ತಾಗಬೇಕಷ್ಟೇ. ಕಾರ್ ವಶಕ್ಕೆ ಪಡೆದು ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಎರಡು ಕೋಟಿ ಹಣವನ್ನ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಎಲೆಕ್ಷನ್ ಉದ್ದೇಶಕ್ಕೆ ಹಣ ತಂದಿರುವ ಶಂಕೆ ಮೇಲೆ ವಿಚಾರಣೆಯನ್ನ ಕೂಡ ಮಾಡಲಾಗ್ತಾ ಇದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ನೋಡ್ತಾ ಇದ್ದೀರಲ್ಲ, ಇದೇ ಕಾರು, ಇದೇ ಕಾರ್ನಲ್ಲಿ ಹಣವನ್ನ ಸಾಗಿಸ್ತಾ ಇದ್ರು. ಇದೇ ಕಾರು ನೋಡಿ, ಟೊಯೋಟಾ ಇನ್ನೋವಾ, ಅದು ಮಾಜಿ ಮೇಯರ್ಗೆ ಸೇರಿದಂಥ ಕಾರು ಅಂತ ಹೇಳಲಾಗ್ತಾ ಇತ್ತು. ಕಲಬುರಗಿ ಮಾಜಿ ಮೇಯರ್ಗೆ ಸೇರಿದ ಕಾರ್ನಲ್ಲಿ ಹಣ ಪತ್ತೆಯಾಗಿದೆ. ಕಾರು ವಶಕ್ಕೆ ಪಡೆದು ದಾಖಲೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಎಲೆಕ್ಷನ್ ಉದ್ದೇಶಕ್ಕೆ ಹಣ ತಂದಿರುವಂಥ ಶಂಕೆ ಮೇಲೆ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ.
ಇಲ್ಲ, ಅವನು ಬಿಡ್ಲೇ ಇಲ್ಲ. ಮೊಬೈಲ್ ತಕೊಂಡ್ಬಿಟ್ಟು ಎಂಟ್ರಿ ಆಗ್ತಾನೆ.